ಅರೆ ಅರೆ ತಮ್ಮ, ಓಂ ಶಾಂತಿ. ತಾವು ಎಷ್ಟೆಷ್ಟು ತಂದೆಯನ್ನು ಪ್ರೀತಿಯಿಂದ ನೆನಪು ಮಾಡುತ್ತೀರೋ ಅಷ್ಟೇ ಆಶೀರ್ವಾದ ಸಿಗುತ್ತದೆ, ಪಾಪ ನಾಶವಾಗುತ್ತದೆ. ಸುಳ್ಳು, ಮೋಸ, ದ್ರೋಹ, ವಂಚನೆ ದೇವರ ಬಳಿ ಸಾಲ ಮಾಡಿದಂತೆ ಒಂದಲ್ಲ ಒಂದು ದಿನ ಬಡ್ಡಿ ಸಮೇತ ಕಟ್ಟಲೇಬೇಕು. ಸತ್ಯ, ಧರ್ಮ, ನ್ಯಾಯ, ನೀತಿಗಳು ದೇವರ ಉಳಿತಾಯ ಖಾತೆಗೆ ಜಮಾ ಮಾಡಿದಂತೆ ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬರುತ್ತದೆ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಮಕ್ಕಳೇ ತಾವು ತಮ್ಮ ವಿಚಿತ್ರ ಅಂದ್ರೆ ಆತ್ಮ ಧರ್ಮದಲ್ಲಿ ಸ್ಥಿತರಾಗಿ, ಚಿತ್ರದ ಶರೀರದ ಧರ್ಮದಲ್ಲಿ ಅಲ್ಲ. ಹೇಗೆ ತಂದೆ ವಿದೇಹಿ ವಿಚಿತ್ರವಾಗಿದ್ದಾರೆ, ಹಾಗೆಯೇ ಮಕ್ಕಳು ಸಹ ವಿಚಿತ್ರ ಮತ್ತು ಈ ಶರೀರದಲ್ಲಿ ಬರುತ್ತಾರೆ. ಈಗ ತಂದೆಯು ಮಕ್ಕಳಿಗೆ ಹೇಳ್ತಾರೆ, ಮಕ್ಕಳೇ ವಿಚಿತ್ರರಾಗಿ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಿ, ದೇಹಾಭಿಮಾನದಲ್ಲಿ ಬರಬಾರ್ದು. ಪರಮಾತ್ಮನು ಸಹ ಡ್ರಾಮಾದ ಯಾವ ಮಾತಿನಲ್ಲಿ ಬಂಧಿತರಾಗಿದ್ದಾರೆ? ಡ್ರಾಮಾದ ಅನುಸಾರ ಮಕ್ಕಳನ್ನ ಪತಿತರಿಂದ ಪಾವನ ಮಾಡೋದ್ರಲ್ಲಿ ಭಗವಂತನು ಬಂಧಿತರಾಗಿದ್ದಾರೆ. ಅವರು ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರಬೇಕಾಗುತ್ತೆ. ಓಂ ಶಾಂತಿ. ತಂದೆಯು ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳಿಸ್ತಾರೆ. ಯಾವಾಗ ಓಂ ಶಾಂತಿ ಅಂತ ಹೇಳ್ತೇವೆ, ತಮ್ಮ ಆತ್ಮದ ಸ್ವಧರ್ಮದಲ್ಲಿ ಪರಿಚಯವನ್ನ ಕೊಡಲಾಗುತ್ತೆ. ಆದ್ದರಿಂದ ತಂದೆಯ ನೆನಪು ಸಹಜವಾಗಿ ಬರುತ್ತೆ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನು ಪರಮಾತ್ಮನನ್ನೇ ನೆನಪು ಮಾಡ್ತಾರೆ.
ಶಕ್ತಿಯೂ ಸಹ ಹೆಚ್ಚಾಗಿರುತ್ತದೆ. ಶಕ್ತಿ ಇಲ್ಲದೆ ರಾಜ್ಯವನ್ನು ಹೇಗೆ ಪ್ರಾಪ್ತಿ ಮಾಡಿಕೊಳ್ಳುತ್ತೀರಿ? ಅವಶ್ಯವಾಗಿ ತಂದೆಯಿಂದ ಆಶೀರ್ವಾದವನ್ನು ಪಡೆದುಕೊಂಡಿರಬಹುದು. ತಂದೆಯು ಸರ್ವಶಕ್ತಿವಂತನಾಗಿದ್ದಾರೆ. ಆಶೀರ್ವಾದವನ್ನು ಹೇಗೆ ಪಡೆದುಕೊಂಡಿರಬಹುದು? ತಂದೆಯು ತಿಳಿಸುತ್ತಾರೆ, ನನ್ನನ್ನು ನೆನಪು ಮಾಡಿ. ಯಾರು ಹೆಚ್ಚು ನೆನಪು ಮಾಡಿರುತ್ತಾರೆಯೋ ಅವರು ಆಶೀರ್ವಾದವನ್ನು ಪಡೆದುಕೊಂಡಿರಬಹುದು. ಆಶೀರ್ವಾದ ಬೇಡುವಂತಹ ವಸ್ತುವಲ್ಲ, ಇದಂತೂ ಪರಿಶ್ರಮ ಪಡುವಂಥದ್ದಾಗಿದೆ. ಯಾರು ಹೆಚ್ಚು ನೆನಪು ಮಾಡುತ್ತಾರೆ ಅವರು ಅಷ್ಟೇ ಹೆಚ್ಚು ಆಶೀರ್ವಾದವನ್ನು ಪಡೆಯುತ್ತಾರೆ. ಅರ್ಥಾತ್ ಶ್ರೇಷ್ಠ ಪದವಿ ಸಿಗುತ್ತದೆ. ನೆನಪು ಮಾಡುವುದಿಲ್ಲವೆಂದರೆ ಆಶೀರ್ವಾದ ಸಿಗುವುದಿಲ್ಲ. ಲೌಕಿಕ ತಂದೆ ಮಕ್ಕಳಿಗೆ ನನ್ನನ್ನು ನೆನಪು ಮಾಡಿ ಎಂದು ಹೇಳುವುದಕ್ಕೆ ಸಾಧ್ಯವಿಲ್ಲ. ಬಾಲ್ಯತನದಿಂದ ತಾನಾಗಿಯೇ ತಂದೆ ತಾಯಿಯನ್ನಾಗಿ ಮಾಡಿಕೊಳ್ಳುತ್ತಾರೆ. ಇಂದ್ರಿಯಗಳು ಚಿಕ್ಕದಾಗಿರುತ್ತದೆ. ದೊಡ್ಡ ಮಕ್ಕಳು ಎಂದೂ ಸಹ ಬಾಬಾ ಬಾಬಾ, ಮಮ್ಮ ಮಮ್ಮ ಎಂದು ಹೇಳುವುದಿಲ್ಲ. ಅವರ ಬುದ್ಧಿಯಲ್ಲಿರುತ್ತದೆ ಇವರು ಮಾತಾಪಿತರಾಗಿದ್ದಾರೆ ಎಂದು. ಜೀವನ ಇರುವುದೇ ಎರಡು ದಿನ, ಒಂದು ದಿನ ಪರವಾದ ದಿನ, ಮತ್ತೊಂದು ನಿನ್ನ ವಿರುದ್ಧವಾದ ದಿನ. ಪರವಾದ ದಿನದಲ್ಲಿ ಅಹಂಕಾರ ತೋರಿಸಬೇಡ, ವಿರುದ್ಧವಾದ ದಿನದಲ್ಲಿ ತಾಳ್ಮೆ ಕಳೆದುಕೊಳ್ಳಬೇಡ.
ಅಣ್ಣ, ಬಾಬಾ ಹೇಳ್ತಾರೆ, ಎಷ್ಟು ಶ್ರೇಷ್ಠ ವಿದ್ಯೆಯಾಗಿದೆ, ಮಕ್ಕಳಿಗೆ ಕಷ್ಟವಾಗುತ್ತೆ. ಯಾಕೆಂದ್ರೆ ತಂದೆಯನ್ನ ನೆನಪು ಮಾಡೋದಿಲ್ಲ ಎಂದ್ರೆ ವ್ಯಕ್ತಿತ್ವ ಸುಧಾರಣೆಯಾಗೋದಿಲ್ಲ.
ಯಾರು ಚೆನ್ನಾಗಿ ನೆನಪು ಮಾಡುತ್ತಾರೆ ಅವರ ವ್ಯಕ್ತಿತ್ವ ಸುಧಾರಣೆಯಾಗುತ್ತೆ. ಬಹಳ ಬಹಳ ಮಧುರ ಸೇವಾಧಾರಿ ಸರ್ವಿಸಬಲ್ ಆಗ್ತಾರೆ. ವ್ಯಕ್ತಿತ್ವ ಚೆನ್ನಾಗಿಲ್ಲ ಎಂದ್ರೆ ಯಾರಿಗೂ ಇಷ್ಟವಾಗೋದಿಲ್ಲ. ಯಾರು ಫೇಲ್ ಆಗುತ್ತಾರೋ ಅವರ ವ್ಯಕ್ತಿತ್ವದಲ್ಲಿ ಅವಶ್ಯವಾಗಿ ಕಲೆ ಇರುತ್ತೆ. ಈ ಲಕ್ಷ್ಮೀನಾರಾಯಣರ ವ್ಯಕ್ತಿತ್ವ ಬಹಳ ಒಳ್ಳೆಯದಾಗಿದೆ. ರಾಮನಿಗೆ ಎರಡು ಕಲೆಗಳು ಕಡಿಮೆ ಎಂದು ಹೇಳಲಾಗುತ್ತೆ. ಭಾರತ ರಾವಣ ರಾಜ್ಯದಲ್ಲಿ ಅಸತ್ಯ ಖಂಡವಾಗಿದೆ. ಸತ್ಯಖಂಡದಲ್ಲಿ ಸ್ವಲ್ಪವೂ ಸಹ ಅಸತ್ಯ ಇರೋದಿಲ್ಲ. ರಾವಣ ರಾಜ್ಯದಲ್ಲಿ ಸುಳ್ಳು ಎಂದರೆ ಸುಳ್ಳು, ಅಸತ್ಯ. ಮನುಷ್ಯರನ್ನ ದೈವಿ ಗುಣವುಳ್ಳವರು ಎಂದು ಹೇಳಲು ಸಾಧ್ಯವಿಲ್ಲ. ಇದು ಬೇಹದ್ದಿನ ಮಾತಾಗಿದೆ. ಈಗ ತಂದೆ ತಿಳಿಸ್ತಾರೆ, ಇಂತಹ ಅಸತ್ಯವಾದ ಮಾತನ್ನ ಕೇಳಬೇಡಿ ಅಥವಾ ಹೇಳಬೇಡಿ. ಒಬ್ಬ ಈಶ್ವರನ ಮತಕ್ಕೆ ನ್ಯಾಯವಾದ ಮತ ಎಂದು ಹೇಳಲಾಗುತ್ತೆ.
ಮಧುರಾತಿ ಮಧುರ ಮಕ್ಕಳೇ, ತಾವು ದೈವಿ ವಂಶದವರಾಗಿದ್ದೀರಿ. ಈಗ ತಮ್ಮ ಚಲನೆಯು ದೇವಿ ದೇವತಾ ಆಗುವ ರೀತಿಯಲ್ಲಿ ಇದೆಯೇ ಎಂಬುದನ್ನು ನೋಡಿಕೊಳ್ಳಿರಿ. ಎಲ್ಲರೂ ಲಕ್ಷ್ಮೀನಾರಾಯಣರಾಗುತ್ತಾರೆ ಎಂದಲ್ಲ, ಅಲ್ಲಿ ಎಲ್ಲವೂ ಹೂದೋಟ ಆಗಿ ಬಿಡುತ್ತದೆ. ಶಿವತಂದೆಗೆ ಕೇವಲ ಗುಲಾಬಿ ಹೂವನ್ನೇ ಹಾಕಬೇಕು. ಆದರೆ ಎಲ್ಲ ಹೂವನ್ನು ಹಾಕುತ್ತಾರೆ, ಎಕ್ಕದ ಹೂವನ್ನು ಸಹ ಹಾಕುತ್ತಾರೆಂದಲ್ಲ. ತಂದೆಯ ಮಕ್ಕಳು ಕೆಲವರು ಗುಲಾಬಿ ಹೂಗಳು ಬರುತ್ತಾರೆ, ಎಕ್ಕದ ಹೂವನ್ನು ಸಹ ಹಾಕುತ್ತಾರೆಂದಲ್ಲ. ತಂದೆಯ ಮಕ್ಕಳು ಕೆಲವರು ಗುಲಾಬಿ ಹೂಗಳು ಆಗುತ್ತಾರೆ, ಕೆಲವರು ಎಕ್ಕದ ಹೂವು ಆಗುತ್ತಾರೆ, ಪಾಸ್ ಹಾಗೂ ಫೇಲ್ ಸಹ ಆಗುತ್ತಾರೆ. ಸ್ವಯಂಗೆ ರಾಜನಾಗುವುದಿಲ್ಲವೆಂದು ಗೊತ್ತಾಗುತ್ತದೆ. ತಮ್ಮ ತಮ್ಮ ಸಮಾನರನ್ನಾಗಿ ಮಾಡುವುದಿಲ್ಲವೆಂದರೆ ಸಾಹುಕಾರ ಹೇಗೆ ಆಗುತ್ತಾರೆ? ಯಾರಾಗುತ್ತಾರೆ ಎಂದು ತಂದೆಗೆ ಗೊತ್ತಿದೆ. ಮುಂದೆ ಹೋದಂತೆ ತಾವು ಮಕ್ಕಳಿಗೂ ಗೊತ್ತಾಗುತ್ತದೆ. ಇಂಥವರು ತಂದೆಯ ಕಾರ್ಯದಲ್ಲಿ ಹೇಗೆ ಹೇಗೆ ಸಹಯೋಗವನ್ನು ಕೊಡುತ್ತಾರೆ ಎಂದು. ಕಲ್ಪ ಕಲ್ಪ ಯಾರೆಷ್ಟು ಮಾಡಿದ್ದಾರೋ ಅವರೇ ಮಾಡುತ್ತಾರೆ. ಇದರಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ತಂದೆಯು ಯುಕ್ತಿಗಳನ್ನು ತಿಳಿಸುತ್ತಾ ಇರುತ್ತಾರೆ. ಹೆದರಿ ಬದುಕಬೇಕಾಗಿರುವುದು ನಮ್ಮನ್ನು ಸೃಷ್ಟಿಸಿದ ಭಗವಂತನಿಗೆ ಹೊರತು ಕಣ್ಣಿಗೆ ಕಾಣದ ನಮ್ಮ ಬಗ್ಗೆ ಮಾತನಾಡುವ ಜನರಿಗಲ್ಲ.
ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಡ್ರಾಮಾದಲ್ಲಿ ಎಲ್ಲರ ಪಾತ್ರವಿದೆ. ತಂದೆಯು ನಿಮಿತ್ತರಾಗಿದ್ದಾರೆ, ಸರ್ವರ ಸದ್ಗತಿಯ ಆಗಿದ್ದಾರೆ. ಈಗ ಇದನ್ನ ಹೇಗೆ ತಿಳಿಸೋದು? ಬಹಳ ಜನರಂತೂ ಬರ್ತಾರೆ. ಉದ್ಘಾಟನೆಯನ್ನು ಮಾಡಲು ಯಾರಾದ್ರೂ ಬರ್ತಾರೆ ಅಂದ್ರೆ ಮುಂಬರುವ ವಿನಾಶಕ್ಕೆ ಮೊದಲೇ ಬೇಹದಿನ ತಂದೆಯನ್ನ ತಿಳಿದುಕೊಂಡು ಅವರಿಂದ ಆಸ್ತಿಯನ್ನ ಪಡೆಯಿರಿ ಎಂದು ಸಂದೇಶವನ್ನ ಕೊಡಬೇಕು. ಇವರು ಆತ್ಮೀಯ ತಂದೆಯಾಗಿದ್ದಾರೆ. ಎಲ್ಲ ಮನುಷ್ಯರು ಪರಮಾತ್ಮನನ್ನು ತಂದೆ ಎಂದು ಹೇಳ್ತಾರೆ. ರಚಯಿತ ಅಂದ ಮೇಲೆ ಅವಶ್ಯವಾಗಿ ಅವರಿಗೆ ರಚನೆಗೆ ಆಸ್ತಿ ಸಿಗುತ್ತೆ. ಬೇಹದ್ದಿನ ತಂದೆಯನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆಯನ್ನ ಮರೆಯುವುದು ಡ್ರಾಮಾದಲ್ಲಿ ನಿಗದಿಯಾಗಿದೆ. ಬೇಹದ್ದಿನ ತಂದೆಗೆ ಶ್ರೇಷ್ಠಾತಿ ಶ್ರೇಷ್ಠ ಎಂದು ಹೇಳಲಾಗುತ್ತೆ. ಅವರಿಂದ ಅಲ್ಪಕಾಲದ ಆಸ್ತಿ ಸಿಗೋದಿಲ್ಲ. ಲೌಕಿಕ ತಂದೆಯಿಂದಲೂ ಸಹ ಬೇಹದ್ದಿನ ತಂದೆಯನ್ನು ನೆನಪು ಮಾಡಬೇಕು.
ಈ ಆತ್ಮೀಯ ವಿದ್ಯೆಯು ಬಹಳ ಶ್ರೇಷ್ಠವಾಗಿದೆ ಮತ್ತು ಕಷ್ಟವಾಗಿದೆ. ಇದರಲ್ಲಿ ಪಾಸ್ ಆಗಬೇಕೆಂದರೆ ತಂದೆಯ ನೆನಪಿನಿಂದ ಆಶೀರ್ವಾದವನ್ನು ಪಡೆಯಬೇಕು. ತಮ್ಮ ವ್ಯಕ್ತಿತ್ವವನ್ನು ಸುಧಾರಣೆ ಮಾಡಿಕೊಳ್ಳಿ. ಈಗ ಯಾವುದೇ ಅನ್ಯಾಯದ ಕೆಲಸವನ್ನು ಮಾಡಬಾರದು. ವಿಚಿತ್ರವಾಗಿ ತಮ್ಮ ಸ್ವಧರ್ಮದಲ್ಲಿ ಸ್ಥಿತರಾಗಬೇಕು ಮತ್ತು ವಿಚಿತ್ರ ತಂದೆಯ ಶ್ರೇಷ್ಠ ಮತದಂತೆ ನಡೆಯಬೇಕು ಅಂತ ಬಾಬಾ ಹೇಳ್ತಾರೆ. ತಮ್ಮ
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ವರದಾನ ಕೊಡ್ತಿದ್ದಾರೆ. ತಂದೆಯ ಜೊತೆಯ ಮೂಲಕ ಪವಿತ್ರತೆ ಎಂಬ ಸ್ವಧರ್ಮವನ್ನ ಸಹಜವಾಗಿ ಪಾಲನೆ ಮಾಡುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಭವ. ಆತ್ಮದ ಸ್ವಧರ್ಮವು ಪವಿತ್ರತೆಯಾಗಿದೆ, ಅಪವಿತ್ರತೆಯು ಪರಧರ್ಮವಾಗಿದೆ. ಯಾವಾಗ ಸ್ವಧರ್ಮದ ನಿಶ್ಚಯವಾಯಿತು ಎಂದರೆ ಪರಧರ್ಮ ಅಲುಗಾಡಿಸಲು ಸಾಧ್ಯವಿಲ್ಲ. ತಂದೆಯು ಯಾರಾಗಿದ್ದಾರೆ, ಹೇಗಿದ್ದಾರೆ ಅವರನ್ನ ಒಂದು ವೇಳೆ ಯಥಾರ್ಥವಾಗಿ ಗುರುತಿಸುತ್ತಾ ಜೊತೆ ಇಟ್ಟುಕೊಳ್ಳುತ್ತೀರಿ ಎಂದರೆ ಪವಿತ್ರತೆ ಎಂಬ ಸ್ವಧರ್ಮವನ್ನ ಧಾರಣೆ ಮಾಡಿಕೊಳ್ಳುವುದು ಬಹಳ ಸಹಜವಾಗುತ್ತೆ. ಯಾಕೆಂದ್ರೆ ಜೊತೆಗಾರನು ಸರ್ವಶಕ್ತಿವಂತನಾಗಿದ್ದಾರೆ. ಸರ್ವಶಕ್ತಿವಂತನ ಮಕ್ಕಳು ಮಾಸ್ಟರ್ ಸರ್ವಶಕ್ತಿವಂತನ ಮುಂದೆ ಅಪವಿತ್ರತೆ ಬರಲು ಸಾಧ್ಯವಿಲ್ಲ. ಒಂದು ವೇಳೆ ಸಂಕಲ್ಪದಲ್ಲಿ ಮಾಯೆಯು ಬರುತ್ತೆ ಎಂದರೆ ಖಂಡಿತವಾಗಿಯೂ ಯಾವುದಾದರೂ ಗೇಟ್ ತೆರೆದಿದೆ ಅಥವಾ ನಿಶ್ಚಯದಲ್ಲಿ ಕೊರತೆ ಇದೆ. ಅಣ್ಣ, ಇಂದಿನ ಸ್ಲೋಗನ್ ಆಗಿದೆ, ತ್ರಿಕಾಲದರ್ಶಿಯು ಯಾವುದೇ ಮಾತನ್ನ ಒಂದು ಕಾಲದ ದೃಷ್ಟಿಯಿಂದ ನೋಡೋದಿಲ್ಲ, ಪ್ರತಿ ಮಾತಿನಲ್ಲಿ ಕಲ್ಯಾಣವೆಂದೇ ತಿಳಿಯುತ್ತಾರೆ. ನಿಮ್ಮೆಲ್ಲರಿಗೂ ಈ ಅಣ್ಣ ತಮ್ಮನ ಮುರುಳಿಯ ಕಾನ್ವರ್ಸೇಷನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಂ ಶಾಂತಿ.